ನಮಸ್ಕಾರ ವೀಕ್ಷಕರೇ, ವರಮಹಾಲಕ್ಷ್ಮಿ ಹಬ್ಬ ಮುಗಿದು ಒಂದು 4-5 ದಿವಸ ಆಯಿತು. ನಾನು ಲೇಟಾಗೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ವರ್ಷ ವರ್ಷ ಎಲ್ಲ ವಿಡಿಯೋ ನೋಡ್ತಾ ಇದ್ದೆ ನಾನು, ಬೇರೆಯವ್ರು ಮಾಡ್ತಾಯಿದ್ದದ್ದು. ಈ ವರ್ಷ ನಾನು ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ನನ್ನ ಒಂದು ಖುಷಿಗೆ ಈ ವಿಡಿಯೋನ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೆ. ವರಮಹಾಲಕ್ಷ್ಮಿ ಹಬ್ಬದ ದಿವಸ ನಿಮಗೆ ಗೊತ್ತು, ಬೇಕಾದಷ್ಟು ಕೆಲಸಗಳಿರುತ್ತೆ. ನಾನು ಒಬ್ಬಂಟಿನೇ, ಹಾಗಾಗಿ ನಮ್ಮ ಮನೇಲಿ ಹೆಣ್ಮಕ್ಳಿಲ್ಲ, ನಮಗಿರೋದು ಇಬ್ಬರು ಗಂಡು ಮಕ್ಕಳೇ. ಹಾಗಾಗಿ ನಾನು ಒಬ್ಬಳೇ ಎಲ್ಲ ಮಾಡಬೇಕು. ನನ್ನ ಒಂದು ಕೆಲಸದ ಬಿಡುವಿನ ಸಮಯದಲ್ಲಿ ಈ ವಿಡಿಯೋನ ನಾನು ಮಾಡಿಕೊಂಡೆ ಸ್ನೇಹಿತರೆ. ಈ ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ನನ್ನ ಅನಿಸಿಕೆ ಇಷ್ಟೇ. ಪೂಜೆಗೆ ಯಾವುದೇ ಆಡಂಬರ ಬೇಕಾಗಿಲ್ಲ. ದೇವರಿಗೆ ಬೇಕಾಗಿರುವುದು ಭಕ್ತಿ, ಶ್ರದ್ಧೆ ಅಷ್ಟೇ. ಇದು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಶುಕ್ರವಾರ ಬೆಳಗಿನ ವಿಡಿಯೋ. ನಾನು ಇಷ್ಟು ಸಿಂಪಲ್ಲಾಗೇ ನಾನು ಮಾಡೋದು. ಒಂದು 18-19 ವರ್ಷದಿಂದ ಹೀಗೆ ಮಾಡ್ಕೋತಾ ಬರ್ತಾಯಿದ್ದೀನಿ. ನನಗೆ ದೇವರು ಯಾವುದಕ್ಕೂ ಕಡಿಮೆ ಮಾಡಿಲ್ಲ. ನನ್ನ ತಕ್ಕ ಮಟ್ಟಿಗೆ ಎಷ್ಟು ಬೇಕೋ ಅಷ್ಟನ್ನು ಮಹಾಲಕ್ಷ್ಮಿ ನನಗೆ ಕರುಣಿಸ್ತಾರೆ. ಆದರೆ ನೀವೆಲ್ಲ ತಿಳ್ಕೊಂಡಿರ್ಬೋದು, ಹಣಕಾಸು ಅದೊಂದೇ ವರಮಹಾಲಕ್ಷ್ಮಿ ನಮಗೆ ಪೂಜೆ ಮಾಡಿದ್ರೆ ಕೊಡ್ತಾರೆ ಅಂತ ಅಂದ್ಬಿಟ್ಟು. ಹಣಕಾಸು ಅಷ್ಟೇ ಅಲ್ಲ, ಆರೋಗ್ಯನೂ ಒಂದು ಲಕ್ಷ್ಮಿನೇ. ಮತ್ತು ನಾವು ಕೈ ಹಾಕಿದ ಕೆಲಸ ಎಲ್ಲ ನಮಗೆ ನೆರವೇರ್ತವಲ್ಲ, ಅದು ಒಂದು ಲಕ್ಷ್ಮಿನೇ. ಮತ್ತು ನಮ್ಮ ಮಕ್ಕಳಿಗೆ ಒಂದು ಯಾವುದೇ ರೀತಿ ಒಂದು ಒಳ್ಳೆಯದಾಯ್ತದಲ್ಲ, ಅದೂ ಲಕ್ಷ್ಮಿನೇ. ಎಲ್ಲನೂ ಕೂಡ ಒಂದು ಮನೇಲಿ ಗಲಾಟೆ ಏನೂ ಇಲ್ಲದೇ ನೆಮ್ಮದಿಯಾಗಿರ್ತೀವಲ್ಲ, ಅದೂ ಲಕ್ಷ್ಮಿನೇ. ನಾವು ಕೇವಲ ಹಣಕಾಸು ಅಂತ ಅಂದ್ಬಿಟ್ಟೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಲ್ಲ, ಎಲ್ಲ ರೀತಿಯಿಂದಲೂ ನಮಗೆ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಬೇಕು ಅಂತ ಅಂದ್ಬಿಟ್ಟು ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು. ಇದು ಇವಾಗ ನೋಡ್ತಾ ಇರೋ ನೀವು ಕ್ಲಿಪ್ಪಿಂಗ್ಸು ಸಾಯಂಕಾಲದ ಪೂಜೆ. ಬಲಭಾಗದಲ್ಲಿ ಗಣೇಶನ ಇಕ್ಕಿದ್ದೀನಿ, ವಿಗ್ರಹ ನಿಮಗೆ ಕಾಣಿಸ್ತಾ ಇಲ್ಲ, ಗರಿಕೆ ಇಕ್ಕಿದ್ದೀನಿ. ಮತ್ತು ಇದು ದೇವರಿಗೆ ಕೊಡುವ ಮಡಿಲಕ್ಕಿ ಸಾಮಾನು, ಅದನ್ನು ಅಷ್ಟೇ ಬಲಭಾಗದಲ್ಲಿ ಇಕ್ಕಬೇಕು. ಇದು ನೈಟ್ ಪೂಜೆ ನಮ್ಮದು ಹೀಗಿತ್ತು. ಧನ್ಯವಾದಗಳು.